ದುರಂತಕ್ಕೆ ಹಲವು ಕಾರಣಗಳು ಕೂಡ ಇದೆ. ಪ್ರಮುಖವಾಗಿ ನಾಲ್ಕು ಕಾರಣಗಳೇ ಈ ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಒಂದು, ವಿಮಾನದ ಎಂಜಿನ್ಗೆ ಹಕ್ಕಿ ಬಡಿದಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಎರಡನೇ ಕಾರಣ, ಎಂಜಿನ್ನಲ್ಲಿ ಆಟೋಮೇಷನ್ ಸಮಸ್ಯೆಯಾಗಿರುವ ಸಾಧ್ಯತೆ. ಮೂರನೇದು, ವಿಮಾನದ ಎಂಜಿನ್ನಲ್ಲಿ ಸಮಸ್ಯೆ ಉಂಟಾಗಿರುವಂತಹ ಸಾಧ್ಯತೆ. ಇದರ ಜೊತೆ ಜೊತೆಗೆ ನಾಲ್ಕನೇ ರೀಸನ್, ಎಂಜಿನ್ ಫ್ಯಾನ್ ಒಳಗೆ ಹಕ್ಕಿ ಸಿಕ್ಕಾಕೊಂಡಿರುವ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ವಿಮಾನ ಪತನ ಆಗೋದಕ್ಕೆ ಪ್ರಮುಖವಾಗಿ ಈ ನಾಲ್ಕು ಕಾರಣಗಳೇ ವಿಮಾನ ಪತನ ಆಗೋದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಬಟ್ ಎಲ್ಲವೂ ಕೂಡ ಊಹೆಗಳು ಅಂತ ಹೇಳಲಾಗ್ತಾ ಇದೆ. ಬಟ್ ಆದ್ರೆ ತನಿಖೆ ಆಗ್ಬೇಕಾಗಿದೆ. ತನಿಖೆಯ ನಂತರ ಏನಾಗಿದೆ, ಯಾವ ರೀತಿಯಾಗಿ ಆಯ್ತು ಘಟನೆ, ಪೈಲಟ್ಗಳು ಘಟನೆ ಆಗುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಾತನಾಡ್ಕೊಳ್ತಾ ಇದ್ರು, ಇದೆಲ್ಲವೂ ಕೂಡ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಬೇಕಾಗಿದೆ. ಬಟ್ ಈಗಾಗಲೇ ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ ಕೂಡ ಒಂದ್ ಕಡೆ ಸಾಗ್ತಾ ಇದ್ರೆ, ಮತ್ತೊಂದು ಕಡೆ ಅಲ್ಲಿ ಫ್ಲೈಟ್ನ ಬಿಡಿ ಭಾಗಗಳನ್ನ ಕೂಡ ಬೇರೆ ಬೇರೆ ಮಾಡುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಮತ್ತೆ ಆಡಿಯೋಗಳು ಕೂಡ ಲಭ್ಯ ಆಗ್ಬೇಕಾಗಿದೆ. ಸೊ ಹಾಗಾಗಿ ಹೇಗಾಯ್ತು ಅನ್ನೋದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಗಳು ಕೂಡ ಆಗಬೇಕು. ಇನ್ನು 4 ದಿನಗಳ ಕಾಲ ಏನನ್ನೂ ಕೂಡ ಹೇಳೋದಕ್ಕೆ ಸಾಧ್ಯವಿಲ್ಲ, ತನಿಖೆ ಆಗಬೇಕು. ಎಲ್ಲವೂ ಕೂಡ ಕಾರಣಗಳು ಹುಡುಕೊಳ್ಬಹುದು, ಮತ್ತೆ ತಜ್ಞರು ಕೂಡ ಹೇಳಬಹುದು, ಮತ್ತೆ ಸೀನಿಯರ್ ಕ್ಯಾಪ್ಟನ್ಗಳು ಕೂಡ ಹೇಳಬಹುದು, ಈ ರೀತಿಯಾಗಿ ಆಗಿರಬಹುದು ಅಂತ ಹೇಳ್ತಾರೆ. ಬಟ್ ಆದ್ರೆ ಯಾರು ಕೂಡ ಕನ್ಕ್ಲೂಷನ್ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ, ತನಿಖೆ ಆಗ್ಬೇಕಾಗಿದೆ. ತನಿಖೆ ಆದ ನಂತರ ಸತ್ಯಾಸತ್ಯತೆ ಹೊರಬೀಳಲಿದೆ. ಹೇಗಾಯ್ತು ಈ ಒಂದು ಘಟನೆ, ಯಾವ ಸಂದರ್ಭದಲ್ಲಾಯ್ತು ಅನ್ನೋದರ ಕುರಿತು ತನಿಖೆಯ ನಂತರ ಕೂಡ ಈಗ ತಿಳಿದು ಬರಬೇಕಾಗಿದೆ. ಈಗ ಇರುವಂತಹ ಪ್ರಶ್ನೆಗಳು ಏನಪ್ಪಾ ಅಂತಂದ್ರೆ, 242 ಜನರು ಕೂಡ ಸಾವನ್ನಪ್ಪಿದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಇಬ್ರು ಪೈಲಟ್ಗಳಿದ್ರು, ಸಿಬ್ಬಂದಿಗಳು ಕೂಡ ಇದ್ರು, ಮತ್ತೆ ಭಾರತೀಯರು ಕೂಡ ಇದ್ರು, ಬೇರೆ ಬೇರೆ ಭಾಗದ ಜನರು ಕೂಡ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ದುರಂತದಲ್ಲಿ ಅಷ್ಟೂ ಜನರು ಕೂಡ ಸಾವನ್ನಪ್ಪಿರಬಾರ್ದು ಅನ್ನುವಂತಹ ಪ್ರಾರ್ಥನೆಗಳು ಕೂಡ ಆಗ್ತಾ ಇದೆ. ಮತ್ತೆ ಫ್ಲೈಟ್ನಲ್ಲಿ ಹಿಂದಿನ ಭಾಗ ಕೂತಿರ್ತಾರಲ್ಲ, ಅಂಥವರಿಗೆ ಸ್ವಲ್ಪ ಈ ಅಪಘಾತ ಆದಂತಹ ಸಂದರ್ಭದಲ್ಲಿ ಸ್ವಲ್ಪ ಮೂಗೇಟುಗಳಾಗೋದು ಅಥವಾ ಸ್ವಲ್ಪ ಗಾಯಗಳಾಗೋದು ಆಗತ್ತೆ ಅನ್ನೋದನ್ನ ನಾವು ಕೂಡ ಕೇಳ್ಪಟ್ಟಿದ್ದೀವಿ. ಸಾಕಷ್ಟು ಜನ ಹೇಳಿದ್ದಾರೆ, ಹಿಂದೆ ಸೀಟಲ್ಲಿ ಕೂತಾದಾಗ ನಾವು ಸೇಫ್ ಆಗಿರ್ತೀವಿ, ಕ್ರ್ಯಾಶ್ ಆದಾಗಲೂ ನಾವು ಸೇಫ್ ಆಗಿರ್ತೀವಿ, ಸಮಸ್ಯೆಗಳಾಗೋದಿಲ್ಲ ಅನ್ನುವಂತಹ ಒಂದಷ್ಟು ನಂಬಿಕೆಗಳು ಮತ್ತು ಕೆಲವರು ಹೇಳಿರುವಂತಹ ಎಕ್ಸಾಂಪಲ್ಸ್ಗಳು ಕೂಡ ಇದೆ. ಬಟ್ ಆದರೆ ಇದು ಕ್ರ್ಯಾಶ್ ಆಗಿದೆಯಲ್ಲ, ಗೋಡೆಗೆ ಡಿಕ್ಕಿ ಹೊಡೆದಿದೆಯಲ್ಲ, ಎರಡೆರಡು ಗೋಡೆಗೆ ಡಿಕ್ಕಿಯನ್ನು ಹೊಡೆದಿರೋದಲ್ವ, ಸೊ ಹಾಗಾಗಿ ಬದುಕುಳಿಯೋದು ಕೂಡ ಕಷ್ಟ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಬಟ್ ಆದರೆ ಎಲ್ಲವೂ ಕೂಡ ಸದ್ಯಕ್ಕೆ ಪ್ರಶ್ನಾರ್ಥಕವಾಗಿರುವಂಥದ್ದು. ಕೇಂದ್ರ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಮಾಹಿತಿಯನ್ನ ಕೂಡ ಹಂಚ್ಕೊಳ್ಬೇಕಾಗಿದೆ. ಮತ್ತೆ ಎಪಿ ವರದಿಯನ್ನ ನಾವು ನೋಡ್ತಾ ಹೋಗೋದಾದ್ರೆ ಅದಕ್ಕೂ ಕೂಡ ನಾವು ಕನ್ಕ್ಲೂಷನ್ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ CS Malik ಅವರು ಮಾಹಿತಿಯನ್ನ ಕೂಡ ಹಂಚ್ಕೊಂಡ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಆ ಒಂದು ಆಧಾರದ ಮೇಲೆ ಎಪಿ ವರದಿಯನ್ನ ಕೂಡ ಮಾಡಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಬಟ್ ಆದ್ರೆ the reason behind ಏನೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಕಾರಣಗಳನ್ನ ಹುಡುಕಬಹುದೇ ಹೊರತು ಕನ್ಕ್ಲೂಷನ್ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಮುಖವಾಗಿ ನಾಲ್ಕು ಕಾರಣ ಅಂತ ಕೂಡ ಹೇಳಲಾಗ್ತಾ ಇದೆ. ಹಕ್ಕಿ ಬಡ್ದಿರಬಹುದು, ಅಥವಾ ಇಂಜಿನಲ್ಲಿ ಏನೋ ಸಮಸ್ಯೆ ಆಗಿರ್ಬೋದು, ಇಂಜಿನ್ನಲ್ಲಿ ಸಮಸ್ಯೆ ಉಂಟಾಗಿರುವಂತಹ ಸಾಧ್ಯತೆಗಳು ಕೂಡ ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತೆ ಇಂಜಿನ್ನ ಫ್ಯಾನ್ ಒಳಗೆ ಹಕ್ಕಿಯನ್ನ ಸಿಕ್ಕಾಕೊಂಡಿರುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ನಾಲ್ಕು ಕಾರಣಗಳನ್ನ ಕೂಡ ಹೇಳಲಾಗ್ತಾ ಇದೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಬೆಳಿಗ್ಗೆ 9:30ಕ್ಕೆ ಎಲ್ಲಾ ರೀತಿಯಾದಂತಹ ಪರಿಶೀಲನೆಗಳನ್ನ ಕೂಡ ಮಾಡ್ಕೊಳ್ಳಾಗಿತ್ತು ಅಂತ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಪರಿಶೀಲನೆ ಆಗಿದ್ರೆ ಬಟ್ ಆದ್ರೆ ಇಂಜಿನ ಒಳಗಡೆ ಹಕ್ಕಿ ತಗ್ಲಾಕೊಂಡಿರಬಹುದು ಅಥವಾ ಇರಬಹುದು ಅಂತ ನಾವೇನು ಕರಿತೀವಿ, ಅದಿನ್ ಕೇಸ್ ಇದ್ರೆ ಗೊತ್ತಾಗುತ್ತಲ್ವಾ? ಅಲ್ಲಿ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ಗೊತ್ತಾಗತ್ತೆ ಅಲ್ವಾ? ಬಟ್ ಆದ್ರೆ ಇದು ಮೇನ್ ರೀಸನ್ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ, ಕಾರಣ ಅಂತ ಹೇಳಿ ಕನ್ಸಿಡರ್ ಮಾಡೋದಕ್ಕೂ ಕೂಡ ಕಷ್ಟ.